ಜೂನ್ 22ರಂದು ಸೂರ್ಯನು ಆರ್ದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡಲಿದ್ದಾನೆ. ಈ ಸಮಯದಲ್ಲಿ ಸೂರ್ಯನು ಮಿಥುನ ರಾಶಿಯಲ್ಲಿ ಇರ್ತಾನೆ ಮತ್ತು ಸೂರ್ಯನಿಗೆ ಗುರುವಿನ ಬೆಂಬಲ ಸಿಗತ್ತೆ. ಯಾಕಂದರೆ ಈ ಸಮಯದಲ್ಲಿ ಗುರು ಮಿಥುನ ರಾಶಿಯಲ್ಲಿ ಕುಳಿತಿರ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಎರಡೂ ಗ್ರಹಗಳು ಒಟ್ಟಾಗಿ ಗುರು ಮತ್ತು ಆದಿತ್ಯ ಅಂದರೆ ಈ ಗುರು ಆದಿತ್ಯ ಯೋಗವನ್ನು ರೂಪಿಸ್ತವೆ. ಜ್ಯೋತಿಷ್ಯದಲ್ಲಿ ಆರ್ದ್ರ ನಕ್ಷತ್ರದಲ್ಲಿ ಸೂರ್ಯನ ಸಂಚಾರವನ್ನು ಬಹಳ ಮುಖ್ಯ ಅಂತ ಪರಿಗಣಿಸಲಾಗುತ್ತೆ. ಆರ್ದ್ರ ನಕ್ಷತ್ರದಲ್ಲಿ ಸೂರ್ಯನ ಸಂಚಾರ ಯಾವ ರಾಶಿಗೆ ಶುಭವಾಗಲಿದೆ ಅಂತ ನೋಡ್ತಾ ಹೋಗೋಣ. ಗ್ರಹಗಳ ರಾಜ ಸೂರ್ಯ ಜೂನ್ 22ರಂದು ಬೆಳಿಗ್ಗೆ 6:19 ಆರ್ದ್ರ ನಕ್ಷತ್ರವನ್ನು ಪ್ರವೇಶ ಮಾಡ್ತಾನೆ. ಮತ್ತು ಜುಲೈ 6ನೇ ತಾರೀಕು ಬೆಳಿಗ್ಗೆ 5:47 ಆರ್ದ್ರ ನಕ್ಷತ್ರದಲ್ಲಿ ಉಳಿತಾನೆ. ಹಾಗೆ ಈ ಸಮಯವನ್ನು ಜ್ಯೋತಿಷ್ಯದಲ್ಲಿ ಬಹಳ ಮುಖ್ಯ ಅಂತ ಹೇಳಲಾಗತ್ತೆ. ಈ ಸಮಯವನ್ನು ಸೂರ್ಯನು ಮಿಥುನ ರಾಶಿಯಲ್ಲಿ ಇರ್ತಾನೆ ಈ ಸಮಯದಲ್ಲಿ, ಮತ್ತು ಅಲ್ಲಿ ಸೂರ್ಯನಿಗೆ ಗುರುವಿನ ಬೆಂಬಲ ಕೂಡ ಸಿಗತ್ತೆ. ಸೂರ್ಯನ ಪ್ರಭಾವ ಎಲ್ಲ ರಾಶಿಚಕ್ರ ಚಿಹ್ನೆಗಳ ಮೇಲೆ ಗೋಚರ ಆಗತ್ತೆ. ಸೂರ್ಯ ಆರ್ದ್ರ ನಕ್ಷತ್ರಕ್ಕೆ ಹೋಗೋದ್ರೊಂದಿಗೆ 5 ರಾಶಿಗಳ ಅದೃಷ್ಟ ಸಂಪೂರ್ಣವಾಗಿ ಬೆಳಗುತ್ತೆ. ಆರ್ದ್ರ ನಕ್ಷತ್ರಕ್ಕೆ ಸೂರ್ಯನ ಪ್ರವೇಶದ ಮಹತ್ವ ಮತ್ತು ರಾಶಿ ಚಕ್ರ ಚಿಹ್ನೆಗಳ ಮೇಲೆ ಅದರ ಪರಿಣಾಮ ಏನೇನು ಅಂತ ನಾವು ನೋಡ್ತಾ ಹೋಗೋದಾದರೆ, ನಂಬಿಕೆಯ ಪ್ರಕಾರ ಆರ್ದ್ರ ನಕ್ಷತ್ರ ಪುಂಜವನ್ನು ದೇವತೆ ಭಗವಾನ್ ಶಂಕರನ ರುದ್ರ ರೂಪ ಅಂತ ಹೇಳಲಾಗತ್ತೆ. ಅದೇ ಸಮಯದಲ್ಲಿ ಆರ್ದ್ರ ನಕ್ಷತ್ರ ಪುಂಜ ಅಂದರೆ ತೇವಾಂಶ, ಅಂದರೆ ಸೂರ್ಯ ಆರ್ದ್ರ ನಕ್ಷತ್ರ ಪುಂಜವನ್ನು ಪ್ರವೇಶಿಸಿದ ತಕ್ಷಣ ಮಾನ್ಸೂನ್ ಭಾರತಕ್ಕೆ ಆಗಮಿಸುತ್ತೆ. ಆರ್ದ್ರ ನಕ್ಷತ್ರ ಪುಂಜದಲ್ಲಿ ಮಳೆಯಾದರೆ ಕೃಷಿ ಕಾರ್ಯಗಳು ಶುರುವಾಗ್ತವೆ ಅಂತ ನಂಬಲಾಗುತ್ತೆ. ಇದರ ನಂತರ ಜುಲೈ 6ರಂದು ಸೂರ್ಯನು ಪುನರ್ವಸು ನಕ್ಷತ್ರ ಪುಂಜವನ್ನು ಪ್ರವೇಶ ಮಾಡ್ತಾನೆ. ಹಾಗಾದರೆ ಯಾವ್ಯಾವ ರಾಶಿಯವರಿಗಿದು ಲಾಭವನ್ನು ತರಲಿದೆ ಅಂತ ನೋಡ್ತಾ ಹೋಗೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ಅವಧಿಯಲ್ಲಿ ಸೂರ್ಯನು ನಿಮ್ಮ ಮೂರನೇ ಮನೆಯಲ್ಲಿ ಸಾಕ್ತಾನೆ. ಅಂತಹ ಸ್ಥಿತಿಯಲ್ಲಿ ನಿಮ್ಮ ಮಾತು, ಧೈರ್ಯ ಮತ್ತು ಸೃಜನಶೀಲ ಪ್ರಯತ್ನಗಳು ಶಕ್ತಿಯನ್ನು ಪಡೀತವೆ. ನಿಮ್ಮ ಸಹೋದರ ಸಹೋದರಿಯರೊಂದಿಗಿನ ನಿಮ್ಮ ಸಂಬಂಧ ಬಲವಾಗಿರುತ್ತೆ. ಸೂರ್ಯ ಗುರುವಿನ ಪ್ರಭಾವದಿಂದ ನಿಮ್ಮ ಆಲೋಚನೆಗಳು ಬಲಗೊಳ್ತವೆ. ಹಾಗೆ ಮೊದಲಿಗಿಂತ ನಿಮ್ಮ ಆಲೋಚನೆ ಹೆಚ್ಚು ಸಕಾರಾತ್ಮಕವಾಗಿರುತ್ತೆ, ಪಾಸಿಟಿವಿಟಿ ಆಗಿರುತ್ತೆ. ಅಲ್ಲದೆ ಹೊಸ ವಿಷಯಗಳನ್ನು ಕಲಿಯುವ ಬಯಕೆ ನಿಮ್ಮಲ್ಲಿ ಜಾಗೃತಗೊಳ್ಳುತ್ತೆ. ಈ ಸಮಯದಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ನಿಮಗೆ ಅನೇಕ ಉತ್ತಮ ಅವಕಾಶಗಳು ಸಿಗ್ತವೆ. ಅಲ್ಲದೆ ನಿಮ್ಮ ಬಡ್ತಿಗೆ ಸಂಬಂಧಿಸಿದ ಕೆಲವು ಸುದ್ದಿಗಳನ್ನು ಕೂಡ ನೀವು ಪಡಿತೀರಿ. ನಿಮ್ಮ ಆರ್ಥಿಕ ಸ್ಥಿತಿ ಮೊದಲಿಗಿಂತ ಉತ್ತಮವಾಗಿರುತ್ತೆ. ಇನ್ನು ಕುಂಭರಾಶಿ. ಕುಂಭರಾಶಿಯವರ ಮೇಲೆ ಈ ಸೂರ್ಯನ ಸಂಚಾರ 5ನೇ ಮನೆಯಲ್ಲಿರುತ್ತೆ. ಕುಂಭರಾಶಿಯ 5ನೇ ಮನೆಯಲ್ಲಿ ನೀವು ಉದ್ಯೋಗದಲ್ಲಿ ಒಂದರ ನಂತರ ಒಂದರಂತೆ ಅನೇಕ ಉತ್ತಮ ಅವಕಾಶಗಳನ್ನು ಪಡಿತೀರಿ. ಕುಟುಂಬದಿಂದ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡಿತೀರಿ. ಅದೇ ಸಮಯದಲ್ಲಿ ಉದ್ಯಮಿಗಳಿಗೆ ಬಹಳ ಒಳ್ಳೆಯ ಸಮಯ ಅಂತ ಹೇಳಬಹುದು. ವ್ಯವಹಾರದಲ್ಲಿ 2 ಪಟ್ಟು ಲಾಭವನ್ನು ಪಡೆಯುವ ಸಾಧ್ಯತೆ ಇದೆ. ನೀವು ಕೆಲಸ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಪ್ರಯಾಣ ಮಾಡುವ ಸಾಧ್ಯತೆ ಇದೆ. ಇದು ಶುಭವಾಗಿರುತ್ತೆ ಕೂಡ ಪ್ರಯಾಣ. ಇದರೊಂದಿಗೆ ಈ ಸಮಯದಲ್ಲಿ ನೀವು ಸಿಲುಕಿಕೊಂಡಿರೋ ಹಣವನ್ನು, ಅಂದರೆ ಎಲ್ಲರೂ ಸಿಕ್ಕಾಕೊಂಡಿದ್ದರೆ ಹಣ ಖಂಡಿತ ಈ ಸಂದರ್ಭದಲ್ಲಿ ನಿಮ್ಮ ಕೈ ಸೇರುತ್ತೆ. ಇದರೊಂದಿಗೆ ನೀವು ಭೌತಿಕ ಸುಖಗಳನ್ನು ಪಡಿತೀರಿ. ನಿಮ್ಮ ಮಕ್ಕಳೊಂದಿಗೆ ಹೆಚ್ಚಿನ ಸಮಯ ಕಳೆಯೋದಕ್ಕೆ ಅವಕಾಶ ಸಿಗುತ್ತೆ. ಮತ್ತು ಮಕ್ಕಳ ಮೂಲಕ ಒಳ್ಳೆ ಒಳ್ಳೆ ಒಳ್ಳೆಯ ಸುದ್ದಿಯನ್ನು ಕೂಡ ನೀವು ಕೇಳ್ತೀರಿ. ಇನ್ನು ಸಿಂಹರಾಶಿ. ಸೂರ್ಯನ ಈ ಸಂಚಾರ ಸಿಂಹರಾಶಿಯ ಜನರಿಗೆ ಅತ್ಯುತ್ತಮವಾಗಿರುತ್ತೆ. ಈ ಸಮಯದಲ್ಲಿ ನೀವು ತೆಗೆದುಕೊಳ್ಳುವ ಯಾವುದೇ ನಿರ್ಧಾರಗಳ ಪರಿಣಾಮ ಭವಿಷ್ಯದ ದೃಷ್ಟಿಯಿಂದ ಭವಿಷ್ಯದ ಯೋಜನೆಗಳ ಮೇಲೆ ಗೋಚರ ಆಗುತ್ತೆ. ಕೆಲಸದ ಸ್ಥಳದಲ್ಲಿ ಜನರು ನಿಮ್ಮನ್ನು ತುಂಬ ಮೆಚ್ಚುಗೆ ವ್ಯಕ್ತಪಡಿಸ್ತಾರೆ. ವ್ಯಾಪಾರ ಮತ್ತು ಉದ್ಯೋಗಿಗಳು ಯಶಸ್ಸನ್ನು ಪಡೆಯುವ ಸಾಧ್ಯತೆ ಇದೆ. ಆದರೆ ಈ ಸಮಯದಲ್ಲಿ ನಿಮ್ಮ ಸ್ನೇಹಿತರನ್ನು ಹೆಚ್ಚು ನಂಬೋದಕ್ಕೆ ಹೋಗಬೇಡಿ. ಯಾರಿಗೂ ಯಾವುದೇ ರೀತಿಯ ಭರವಸೆಗಳನ್ನು ಕೂಡ ನೀಡಬೇಡಿ. ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರ ಆರ್ದ್ರ ನಕ್ಷತ್ರದಲ್ಲಿ ಸೂರ್ಯನ ಸಂಚಾರದಿಂದಾಗಿ ಆರ್ಥಿಕ ಲಾಭಗಳನ್ನು ಪಡೀತಾರೆ. ಅಲ್ಲದೆ ನಿಮ್ಮ ಕುಟುಂಬ ಜೀವನ ಮೊದಲಿಗಿಂತ ಉತ್ತಮವಾಗಿರುತ್ತೆ. ನಿಮ್ಮೊಳಗೆ ನೀವು ವಿಭಿನ್ನ ಆತ್ಮವಿಶ್ವಾಸವನ್ನು ಕಾಣ್ತೀರಿ. ಮೊದಲಿಗಿಂತ ಉತ್ತಮ ರೀತಿಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ತೀರಿ. ಅದು ನಿಮ್ಮ ವೃತ್ತಿ ಜೀವನದಲ್ಲಿ ಫಲಿಸುತ್ತೆ ವೃಷಭ ರಾಶಿಯವರಿಗೆ. ಮತ್ತು ನೀವು ಕುಟುಂಬ ವಿಷಯಗಳಲ್ಲಿ ಸ್ವಲ್ಪ ಜಾಗರೂಕರಾಗಿರಬೇಕಾಗತ್ತೆ. ನಿಮ್ಮ ಆದಾಯದಲ್ಲಿ ವೃಷಭ ರಾಶಿಯವರಿಗೆ ಅಪಾರ ಲಾಭಗಳು ಉಂಟಾಗ್ತವೆ. ಇದರೊಂದಿಗೆ ಹೊಸ ಆದಾಯದ ಮೂಲಗಳು ಸೃಷ್ಟಿಯಾಗುತ್ತೆ. ಈ ಸಮಯದಲ್ಲಿ ವೃಷಭ ರಾಶಿಯವರು ಯೋಜಿತ ಯೋಜನೆಗಳು ಯಶಸ್ವಿಯಾಗ್ತವೆ. ಮತ್ತು ನಿಮ್ಮ ಸಮಾಜದಲ್ಲಿ ಜನಪ್ರಿಯರಾಗ್ತೀರಿ ವೃಷಭ ರಾಶಿಯವರು. ಮತ್ತು ನಿಮ್ಮ ಕಠಿಣ ಪರಿಶ್ರಮದ ಪೂರ್ಣ ಫಲವನ್ನು ಕೂಡ ನೀವು ಪಡೀತೀರಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಸೂರ್ಯನ ಸಂಚಾರ ಅವರ 10ನೇ ಮನೆಯಲ್ಲಿ ಸಂಭವಿಸ್ತಾ ಇದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಕೆಲಸದ ಸ್ಥಳದಲ್ಲಿ ಕನ್ಯಾ ರಾಶಿಯವರು ನಿಮ್ಮ ಅಧಿಕಾರವನ್ನು ಪಡೆಯುವಲ್ಲಿ ನೀವು ಯಶಸ್ವಿ ಆಗ್ತೀರಿ. ಅಲ್ಲದೆ ನಿಮ್ಮ ಬುದ್ಧಿವಂತಿಕೆಯಿಂದಾಗಿ ನೀವು ಬುದ್ಧಿವಂತಿಕೆ ಬಲದಿಂದ ಈ ಸಮಯದಲ್ಲಿ ನೀವು ನಿಮ್ಮ ವೃತ್ತಿ ಜೀವನದಲ್ಲಿ ಕೆಲವು ದೊಡ್ಡ ಯಶಸ್ಸನ್ನು ಕನ್ಯಾ ರಾಶಿಯವರು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ಅದೇ ಸಮಯದಲ್ಲಿ ನಿಮ್ಮ ಮಾತನಾಡುವ ವಿಧಾನದಿಂದ ಜನರು ಪ್ರಭಾವಿತರಾಗ್ತಾರೆ. ಅಲ್ಲದೆ ಈ ಕನ್ಯಾ ರಾಶಿಯವರು ಈ ಸಮಯದಲ್ಲಿ ಹೂಡಿಕೆ ಮಾಡೋದಕ್ಕೆ ನಿಮಗೆ ಒಳ್ಳೆ ಟೈಮ್ ಇದು, ಒಳ್ಳೆ ಅವಕಾಶಗಳು ಕೂಡ ಸಿಗ್ತವೆ. ಇದರಿಂದ ನೀವು ಜೀವನದಲ್ಲಿ ಮುನ್ನಡೆಯೋದಕ್ಕೊಂದು ದಾರಿ ಕೂಡ ಸಿಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.